ಎಂತ ಹರಾಜಾಕನು ಎಲ್ಲ ಎದುರುಸ್ತಾನಕಂತ ಮಾಡು ಬಂಗವ.
ಅಯ್ಯೋ ಎದುರಿಸ್ಲಿ ಬಿಡ್ಲಿ, ಅವ್ರು ಕೊಡ್ಬೇಕಾಗಿರೋದು ಕೊಟ್ಟೇಬೇಕು ತಾನೆ, ತಪ್ಪಿಸ್ಕೊಳಕ್ಕಾಗದ? ಅವ್ರು ಕೊಟ್ಟಿಲ್ವ ಅವತ್ತು? ಅವತ್ತು ಕೈ ಚಾಚ್ಬಿಟ್ಟು ಇವತ್ತು ಕೊಡಾಗ ಚ ಕೊಡಕ್ಕಿಲ್ಲ ಅನ್ನಕ್ಕಾಗದ?
ಹಂಗಲ್ಲ, ಕೊಡಕ್ಕಿಲ್ಲ ಅಂತ ಅಲ್ಲ, ಅವನೇನು ಹಂಗೆ ಹರಾಜಾಕ್ತೀನಿ ಹಂಗೆ ಹಿಂಗೆ ಅಂತ ಅಂದವನಲ್ಲ.
ಓಹೋ, ಅವತ್ತು ಗೊತ್ತಿತ್ತಿಲ್ವಾ ಇಸ್ಕೊಳ್ಳುವಾಗ ನಿಮಗೆ? ಅವತ್ತೇ ಯತ್ನೆ ಮಾಡಬೇಕಾಗಿತ್ತು.
ಕೇಳಿದ್ಲವ ಇವಳು ಕುಣುದ್ಲು.
ಅಯ್ಯೋ ಈಗ ಆಯಿತು ಹೋಯ್ತು, ಇನ್ನೇನು ಮಾಡೋಕ್ಕಾಗದು? ಅವ್ರಿಗೂ ಕೊಟ್ಟಿರೋದು ಕೇಳ್ತಾರೆ.
ಏನಾರೇ ಅಲ್ಲಿ ಹೋಗು, ಹರಾಜ್ ಹಾಕೊಂಡ್ರೆ ಹಾಕೊಳ್ಳತ್ತೆ. ಈಗ ಏನು ಮಾಡೋದು? ನಾನು ಅವತ್ತು ಬುಡ್ಕೊಂಡು ನಿನ್ಗೆ ಅಷ್ಟೊಂದು ಬಡ್ಕೊಂಡೆ, ನನ್ನ ಮಾತು ಕೇಳ್ದೆ ನೀನು ಏನು ಕುಣ್ದ್ಬಿಟ್ಟೆ?
ಅಯ್ಯೋ ಏನೋ ತಪ್ಪು ಮಾಡ್ಕೊಬಿಟ್ಟೆ, ಇನ್ನೇನು ಮಾಡಿರಿ ಈಗ? ಅದಕ್ಕೆ ಬಂದು ಏನು ಜೀವ ತೆಗಿತಿದ, ಒಂದು ಮಾತ ತಿಳಿಸ್ಬಿಟ್ಟು ಹೋಗೋದ ಅನ್ಕ ಬಂದೆ. ಅದೇನೋ ಸೋಮವಾರ್ಕೊಂಡು ಟೈಮ್ ಕೊಟ್ಟಿನಿ, ಅಷ್ಟೊತ್ತಿಗೆ ದುಡ್ಡು ಬಡ್ಡಿ ಏನೋ ತಂದ್ಕೊಂಡಿಲ್ಲ ಅಂದರೆ ಆಸ್ತಿ ಹರಾಜಾಗ್ತೀವಿ ಅಂತ ಕುಂತವ್ರೆ. ಹೆಂಗೆ ಮಾಡೋದು ಏನು ಅಂತ ಹೇಳ್ಬಿಟ್ಟು ಹೋಗೋದ ಅನ್ಕ ಬಂದೆ.
ಈಗ ನಾ ಹಮ್ಗೆ ಹೇಳಿದ್ರೆ ನಾವೇನು ಮಾಡೋಕ್ಕದು?
ಸುಮ್ಮನೆ ಕುತ್ಕೊಂಬರಯ್ಯ, ಒಳ್ಳೆ ಮಾತಾಡ್ಬೇಡ ನೀನು. ಅಲ್ಲ ಆತ ತಿರುಗಿ ನೋಡಿದ್ಯ ನೀನು? ಹಂಗಾರೆ ನಿನ್ಗೇನು ಬ್ಯಾಡ ಬೇಡವಾವು ಓಲ್ ಹರಾಜಾಗ್ಲ? ಸರಿ ಕಂದ್ಬಿಡು, ನನಗೇನು ಹೋಲ್ರು ಹೋಯ್ತವ ಹೋಗಿ, ನಾನು ಎಲ್ಲಿರುವ ಕೂಲಿ ಮಾಡ್ಕೊಂಡು ಎಲ್ಲೋ ಕಾಲ ಕಳಿತೀನಂತೆ ನನಗೇನು. ಅಯ್ಯೋ ಸುಮ್ಮನಿರ್ ಮಗ ನೀನು, ಮತ್ತೆ ನೋಡಕ ಹೆಂಗೆ ಮಾತಾಡ್ತಾರೆ ಅಂದ್ಬಿಟ್ಟು ನಂಗೆ ಬೇಜಾರಾಕಿಲ್ವಕ? ಏನು ಒಳ್ಳೆ
ಸುಮ್ಮನಿರಪ್ಪ ನೀನೀಗ. ಓ ಏನೋ ಮಾತಾಡ್ರಪ್ಪ ನೀವು, ನಮಗೇನು.
ಎಷ್ಟು ಕೊಡಬೇಕು ದುಡ್ಡ? ಅಕ್ಕ ಎರಡು ಲಕ್ಷ ದುಡ್ಡು ಇಸ್ಕೊಂಡಿದ್ದೋ, ಬಡ್ಡಿ ಗಿಡ್ಡಿ ಎಲ್ಲ ಒಂದು ಇಪ್ಪತ್ತೈದು ಮೂವತ್ತು ಸಾವಿರನೇ ಆಗತ್ತೆ ಕಣಕ್ಕ ತಿಂಗಳು ಬಡ್ಡಿ. ಅಯ್ಯೋ ಆ ಪಾಟಿ ಇಸ್ಕೊಂಡಿದ್ರೆ? ಹ್ಞೂ ಅಯ್ಯೋ ಸುಮ್ಕಿರಿ, ನಾನು ದಡ ಬಾಯಲ್ಲಿ ಮುನ್ನಾಕ ದಡ ಬಿದ್ದೆ ಹೋಗಿ ಕತೆ. ಅದಕ್ಕೆ ಕಣಕ್ಕ ಅಕ್ಕ ನೋಡಿ, ಆಸ್ತಿ ಒಂದು ತಗೊಳಕ್ ಆಯ್ಕಿಲ್ಲ, ಇವತ್ತೊಂದು ಕುಂಟೆ ತಗೊಳಕ್ಕೆ ಎಷ್ಟು ಕಷ್ಟ ಆಯ್ತದು. ಎರಡು ಲಕ್ಷಕ್ಕೆ ಎರಡು ಎಕರೆ ಜಮೀನು ಕಳ್ಕೊಂಡಿರ. ಅದಕ್ಕೆ ಬೇಕಾದ್ರೆ ನಿಮ್ಮ ಹೆಸ್ರಿಗೆ ಬರ್ಸ್ಕೊಳ್ಳಿ, ನಿಮ್ಮ ಹೆಸ್ರಲ್ಲೇ ಇರಲಿ, ನೀವು ಮೊದಲು ಉಳಿಸ್ಕೊಳ್ರಕ್ಕ, ಅದೊಂದು ಉಳಿಸ್ಕೊಬಿಡಿ ಸಾಕು. ಅಯ್ಯೋ ಅದೇ ಈಗ ಐದು ಲಕ್ಷ ಎಲ್ಲವ ತರೋದು? ನಾವು ಮನೆ ರೆಡಿ ಮಾಡ್ಸೋದು ಅನ್ಕೊಂಡು ಮನೆಗೆ ಇನ್ನೂ ಗಿಲವಾಗಿಲ್ವಲ್ಲ, ಗಿಲವು ಮಾಡ್ಸೋದಂತ ದುಡ್ಡು ಮಡಿಕೊಂಡಿವಿ. ಈಗ ಹೆಂಗೆ ಮಾಡೋದ ಕಾಣೆ, ಹೆಂಗೆ ಮಾಡೋದ್ಲ ಮಗ?
ಅವ ಮನೆಗಿಲ್ಲವೇನು ಮುಂದಿನ ವರ್ಷಕ್ಕೆ ಮಾಡಿಸ್ಕೊಂಡ್ರು ಆಯ್ತದೆ. ಈಗ ಆಸ್ತಿ ಹೋದರೆ ಸಿಕ್ಕವ ತಗೊಳಕ್ಕಾಗದ ಎರಡು ಎಕರೆ ಜಮೀನ ಚಿಂದಂಗ ಬೇಕಾ ನಾವು ಎರೆ ಭೂಮಿ ಹುಸಿ ಚೆನ್ನಾಗಿಲ್ಲ. ಬೇಕಾದ್ರೆ ಬಂದು ನೋಡು, ನೀನು ಗೊತ್ತಾಯ್ತದೆ. ನಾಳೆಗೆ ಕರ್ಕೊ ಹೋಯ್ತೀನಿ.
ಕರ್ಕೊ ತೋರಿಸ್ಲ ಮಗ, ಕರ್ಕೊಂಡೋಗಿ ತೋರಿಸು. ಅಯ್ಯೋ ಅವು ಏನು ನೋಡಿಯೇ. ಹ್ಞೂ ಆಯಿತು ಬಿಡು, ಮತ್ತೆ ಮುಂದಿನ ಸತಿಗೆ ಅದೇನು ಗಿಲವು ಗಿಲವು ಮಾಡಿಸ್ಕೊಳಕಾಯ್ತದೆ. ಈ ಬಾರಿ ಕೊಟ್ಟು ಕಳಿಸ್ಬಿಡೋದ ದುಡ್ಡ ತಗೊಂಡೋಗಿ ಕೊಟ್ಬಿಟ್ಟು ಮೊದಲು ಪತ್ರ ಗಿತ್ರನ ಇಸ್ಕೊಬಿಡಿ, ಇನ್ನೊಂದ್ಸತಿ ಆ ಕೆಲಸ ಮಾಡ್ಕೊಳ್ಳೋದು ಬೇಡ.
ಅತ್ತೆಯ ಎರಡು ಎಕರೆ ಅವೆಲ್ಲ ಒಂದು ಎಕರೆ ಸೌಭಾಗ್ಯನಿಗೆ ಎಷ್ಟು ಕುಂಕುಮಕ್ಕೆ ಅಂತ ಬರ್ದ್ಬಿಡಕ್ಕಾಯ್ತದೆ.
ಹ್ಞೂ ಆಯ್ತು ದಾಕು. ಏನಂತೆ ಪಾಪ, ಅವಳು ಒಂದು ಎಕರೆ ಕೊಟ್ಬಿಟ್ರೆ ಏನು ಏನು ಬರ್ಸ್ತಾನೆ ಬತ್ತಿತ್ತ, ಹಂಗೆ ಮಾಡ್ಲ ಮಗ. ಅಯ್ಯೋ ಬೇಡಕ್ಕಲ್ಲ ಮಗ, ಅವ್ರಿಗೂ ಬೇಕಾದಂಗದೇ ನಿಂತ ಆಸ್ತಿ ಕೇಳ್ತಿದ್ಲ. ಏನು ಬೇಡ ಎಂತೂ ಬೇಡ ಅವಳಿಗೆ. ನೀನು ಕರ್ದಿ ಹಬ್ಬ ಹುಣ್ಮೆಗೆ ಕರ್ದಿ ಬಾವಣಿಸ್ಕೊಂಡಿದ್ಬಿಟ್ರೆ ಅಷ್ಟೇ ಸಾಕು, ಅಷ್ಟಕ್ಕೆ ಸಂತೋಷ ಪಟ್ಕೋತಾಳೆ ಅವಳು. ಅವಳ ಆಸ್ತಿ ಬದುಕು ಆಸೆ ಮಾಡೋಕ್ಕಿಲ್ಲ, ಯಾವ್ದಕ್ಕೂ ಆಸೆ ಮಾಡೋಕ್ಕಿಲ್ಲ. ಆಗಲೇ ಬಾಂತಿ ಕಳಿಸ್ಬೇಕಾದ್ರೆ ಇವೆಲ್ಲನೂ ಯಾಕವ ಮಾಡ್ತಾಯಿದ್ದೀನಿ ನೀನು, ಅಣ್ಣನ ಇರೋದ ಕಟ್ಕ ಮಾಡ್ತಾಯಿದ್ದಿಲ್ಲ ಅಂದ್ಬಿಟ್ಟು ನನ್ನ ಮಗಳು ಇಲ್ಲಿ ಗಂಟು ನನ್ನ ಕೊಟ್ಟು ಮಾತಾಡಿಲ್ಲ. ಅವಳೇ ನಿನ್ನ ಆಸ್ತಿ ಬದುಕು ಆಸೆ ಮಾಡೋ ಅಂತಾಳು ಅಲ್ಲ ಕಲ ಮಗ. ಆರ್ಕೆ ಮೂರ್ಕೆ ಹೋಗಿ ಮಾತಾಡ್ಸ್ಕೊಂಡು ಕತೆ ಬಾ ಅಷ್ಟೇ.
ನನಗೆ ಗೊತ್ತಿಲ್ವವ ನನ್ನ ತಂಗಿ ಕರ್ದು ಬೌನ್ಸೋದು, ನಿನ್ನ ಕೈಲಿ ಹೇಳ್ಸ್ಕೋಬೇಕಾ? ಸುಮ್ ಕೂತ್ಕೋ. ಒಂದು ಎಕರೆ ಬರೆಯದ ಒಂದು ಏನು ಮದುವೆ ಏನು ಜೋರಾಗಿ ಮಾಡ್ಕೊಟ್ಟಿದ್ದಿಲ್ವಲ್ಲ ನಾವು. ಇಲ್ಲಿರೋ ಐದು ಎಕರೆ ಅವೇ, ಅಲ್ಲಿ ಒಂದು ಎಕರೆ ಆರು ಎಕರೆ ಆಯ್ತವೆ. ನನ್ನ ಮಗನಿಗೆ ಅದಕ್ಕಿಂತ ಬೇಕಾ? ಒಂದು ಎಕರೆ ಬರೆಯದ ಬಿಡು, ಐದು ಸಾವಿರಗೆ ಕೊಡಲಿ ನನ್ನ ಮಗನಿಗೆ.
ಹೆಂಗೋ ಚೆನ್ನಾಗಿರ್ಲಿ ಕಣಪ್ಪ ನನ್ನ ಮೊಮ್ಮಗ, ಅದನ್ನೇ ನಾನು ಆಸೆ ಮಾಡೋದು. ಮೊದಲು ಯಾರು ನಿನ್ನ ತಂಗಿಗಾರು ಕೊಟ್ಕೋ, ನೀನಾರು ಉಳಿಸ್ಕೊ, ಮೊದಲು ಆಸ್ತಿ ಉಳಿಸ್ಕಲ್ಲ.
ನೋಡು, ಊರಿಂದ ಊರಿಗೆ ಓಡೋದ್ರು ಇಲ್ಲ ಹರಾಜು ಆಯಿತು ಮನೆ ಮ್, ಹೊಲ ಗಿಲ ಅಂತ ಅನ್ಸ್ಬೇಡ ನಿಂದಮ್ಮಯ್ಯ. ಹ್ಞೂ, ನಿಂದಮ್ಮಯ್ಯ ಅಂತೀನಿ ಕಣಪ್ಪ, ಇದೊಂದು ಉಳಿಸ್ಕೊ. ಜನಗಳ ಮುಂದ್ಗಡೆ ಹೆಂಗೆ ಹೋಗೋದ್ಲ, ಸತ್ರುವೆ ನೆಮ್ಮದಿ ಸಿಗ್ದಂಗೆ ಆಗೋಯ್ತದೆ. ಆಡ್ಕತ್ತಾರೆ ಕಣ್ಮಗ, ಹಿಂಗೆ ಹೊಲಗಳು ಕಳ್ಕೊಂಡ್ರಲ್ಲ ಅಂತ.
ಸರಿ ಆಯಿತು ಬಿಡು, ಆಯಿತು, ನೀನೇನು ತಲೆಗೆಡ್ಸ್ಕೊಬೇಡ ಬಿಡವ. ಈಗ ಹೇಳಿಲ್ವ ಅವ್ವ?
ನಾಳಿಕೆ ಮಗ ಆ, ಹೋಗ್ಬಿಟ್ಟು ಬರೋಗಿ ಮತ್ತೆ ಅಪ್ಪನು ಕರ್ಕೊಂಡು ಹೋಗು, ಅವ್ವನು ಕರ್ಕೊಂಡು ಹೋಗು. ಹೋಗ್ಬಿಟ್ಟು ದುಡ್ಡು ಕೊಟ್ಬಿಟ್ಟು ಬಿಡ್ಸ್ಕೊಂಡು ಏನು ಬಿಡು. ನೀನು ಬಕ್ಕ, ನೀವು ನೋಡ್ದಂಗೆ ಆಯ್ತದೆ ಬಾ. ನೋಡೋದಾಕು ಬಂದ್ರು ಬರ್ತೀನಂತೆ. ನಡೀರಿ, ಹೆಂಗೂ ಊರಿಗೆ ಹೋಯ್ತೇವಲ್ಲ ಹಂಗೆ ನಾವು ಬರ್ತೀವಿ. ಎಲ್ಲನೂ ನೋಡ್ಕೊಂಡ್ ಪಡ್ಕೊಂಡು ನಾವು ಅತ್ತಾಗ ಹೋಯ್ತೀವಿ, ನೀವು ಇತ್ತಾಗ ಬರೀವ್ರಿ ಅಂತೆ. ಅಯ್ಯೋ, ನೀವೆಲ್ಲಿ ಹೋದಿರಿ? ಇದೊಳೆ ಸರಿ ಆಯ್ತು, ಹೋಯ್ತೀನಿ ಹೋಯ್ತೀನಿ ಅಂತೀರಿ ಅಲ್ಲ. ಇರಿ, ಹೋಗಿರಂತಲ್ಲಿ ಏನು ಮಾಡ್ತಿದ್ರಿ? ಇಲ್ಲಕ್ಕ ಸುಮ್ಕಿರಿ. ಅಯ್ಯೋ, ಏನು ಇಲ್ಲಿ ಏನು ಕೆಲಸ, ಅಲ್ಲಿ ಏನು ಕೆಲ್ಸಕ್ಕೆ ಹೋಗ್ಕೊಂಡಿವಿ, ಒಂದ್ಗಳಿಗೂ ಕೂತ್ಕೊಳಕ್ ಹಾಕಿಲ್ಲ. ನಾವು ಸುಮ್ಮನೆ ಕೆಲ್ಸಕ್ಕೆ ಕರ್ಕೊಂಡು ಹೋಯ್ತೀವಿ.
ಅಲ್ಲ, ನಿಮಗೆ ಮನೆ ಬರಂದಾರು ಸುಮ್ಮನೆ ಇರೋಕ್ಕಾಯ್ಕಿಲ್ವಾ? ಸರಿ ಬಿಡಿ.
ಅಯ್ಯೋ, ಹಂಗಂದ್ರೆ ಅದಪ್ಪ, ಎಷ್ಟು ದಿವ್ಸ ಅಂತ ಕುತ್ಕೊಂಡ್ ಉಣ್ಣಕ್ಕದ? ಸುಮ್ಕಿರಿ, ಸತ್ಯಾಗಿದ್ದ ಕೆಲಸ ಮಾಡ್ಬೇಕಲ್ವಾ?
ರಾಜು ರಾಜು ಬಂದಿತ್ತಿಲ್ವಾ?
ರಾಜು ರವ್ವ ಎಲ್ಲ ಬಂದು ಕರಿಯಕ್ಕೆ ಅನ್ಕೊಂಡು ಬಂದಿರು. ಮನೆ ದಿವಸ ಹೋಗಿ ಒಂದು ದಿವಸ ಇದ್ಕೊಂಡು ಬಂದೆ. ಹೆಂಗೋ ಬುಡಿಯತ್ತಕ್ಕೆ ಇನ್ನೇನು ತಲೆಗೆಡ್ಸ್ಕೊಬೇಡಿ, ಸುಮ್ಮನೆ ನಿಮ್ಮದೇ ಕಾಲ ಕಳೀರಿ ನೀವು. ಯಾವ ಕೆಲಸ ಪಲ್ಸಕ್ಕೆಲ್ಲ ಹೋಗ್ಬೇಕಾ ನೀವೀಗ? ಸುಮ್ಮನೆ ಇರಕ್ಕಾಯ್ಕಿಲ್ವಾ? ಅಯ್ಯೋ, ಹಂಗೂ ಇರಿ ಇರಿ ಅಂತಾರೆ, ನಂಗೆ ಇರಕ್ಕೆ ಮನ್ಸು ಬರಕಿಲ್ಲ. ಅಷ್ಟು ವರ್ಷದಿಂದಾನೇ ಇಲ್ಲ, ಈಗ ಯಾಕಿದ್ದೀರಿ ಅಲ್ಲಿ? ಹೆಂಗೋ ನಾನು ಬೀಗ್ತೇಮ್ನೂ ಇರ್ತದಲ್ಲ, ಜೊತೆಲಿ ಇರ್ತೀವಿ ಆಕಿ. ಇರ್ಲೆ ಮಗ, ನೀನು ಯಾಕಂಗೆ ಓದಿಯ ನೀನು? ಇರು ಹೋಗುವಂತೆ, ಇರಿ, ಇಬ್ರು ಹೋಗಿ ಇರಿ, ಹೋಗಿರಂತೆ. ಇಲ್ಲ ಕದ್ ಬಿಡಕ, ನಾನು ಅಲ್ಲೇ ಇರ್ತೀನಿ ಕಣ. ಇದೊಂದು ಮಾಡಿ ಸಾಕು, ಇದೊಂದು ಸಹಾಯ ಮಾಡ್ಬಿಟ್ರೆ ನಂಗೆ ನೆಮ್ಮದಿ ಆಗ್ಬಿಡ್ತೀನಿ. ಎರಡು ಎಕರೆ ಜಮೀನು ನನ್ನ ಕೈಯಾರ ನಾನೇ ಹಾಳು ಮಾಡ್ಬಿಟ್ನಲ್ಲ ನನ್ನ ಮಗನ್ ಗೆಲ್ದಾನೆ ಅಂತ ನಿಜಕ್ಕೂ ನಂಗೆ ಯತ್ನ್ಯಾಗ ಹೋಗದೆ. ಇದೊಂದು ಉಳಿಸ್ಕೊಬಿಟ್ರೆ ನೀವು ನಂಗೆ ಭಾಳ ಸಂತೋಷ ಆಗೋಯ್ತದೆ. ಬೇಕಾದ್ರೆ ಅವಳಿಗೊಂದು ಎಕರೆ ಕೊಡ್ತೀನಿ ಅಂತಿದ್ದೀರಿ ಅಲ್ಲಿವ, ಆ ಕೊಡೋದು ಬೇಡ. ಅವಳಿಗೇನು ಬೇಕಾದಂಗದೆ, ಅವಳಿಗೇನು ದೇವರು ಬಡತನ ಕೊಟ್ಟಿಲ್ಲ, ಚೆನ್ನಾಗಿ ಅವಳೆ ಹೆಂಗೋ ನೆಮ್ಮದಿಯಾಗಿರ್ತಾಳೆ. ಅವಳಿಗೆ ಆಸ್ತಿ ಬದುಕು ಏನು ಬೇಡ, ಒಟ್ಟಿಗೆ ಪ್ರೀತಿ ವಿಶ್ವಾಸದಿಂದ ನೋಡ್ಕೊಂಡ್ರೆ ಅಷ್ಟೇ ಸಾಕು. ನಾನು ಇರೋ ಗಂಟ ನನ್ನೇ ಮಾತಾಡಿಸ್ತಾ ಇಲ್ಲ ಅಂತಲ್ವಾ? ನಾನು ಅವತ್ತು ಹೋಗಿದ್ದಕ್ಕೆ ಬೋದ್ ಕಳಿಸ್ಬಿಟ್ಲು. ಅವತ್ತಿಂದ ನನಗೂ ಬೇಜಾರಾಗಿ ನಾನು ಹೋಗೇ ಇಲ್ಲ.
ಅವ ಮತ್ತೆ ನೀನು ತಲೆಗೆಡ್ಸ್ಕೊಬೇಡ, ನನ್ನ ತಂಗಿ ನನ್ನ ಕರ್ದಿ ಬಾಣ್ಸಕ್ಕೆ ನಂಗೆ ಗೊತ್ತು. ಇರು ಸುಮ್ಮನೆ, ನಿನ್ನ ಕೈಲಿ ಹೇಳ್ಸ್ಕೋಬೇಕಾಗಿಲ್ಲ ಕಣ. ಈಗ ನೀನು ಹೇಳ್ದ ಒಂದು ಎಕರೆ ಅಷ್ಟು ಕುಂಕುಮ ಬರೆಯದ ಅಂತ ಹೇಳು. ನಾನು ಹೇಳ್ತಾ ಇರೋದು ನನ್ನ ತಂಗಿ ಕೊಡಬೇಕು, ನನಗೆ ಆಸೆ. ಯಾಕೆ ಆಗ್ಲಿಂದನೂ ನನ್ನ ತಂಗಿಗೆ ನಾವು ಏನೂ ಮಾಡಿಲ್ಲ, ಮದುವೆನೂ ಏನು ಜೋರಾಗಿ ಮಾಡಿ ಕಳಿಸ್ನಿಲ್ಲ. ಅದಕ್ಕೆ ಒಂದು ಎಕರೆ ತಿನ್ನಲಿ ಬಿಡು, ಅವಳೇ ಅವಳೇ ಚೆನ್ನಾಗಿರ್ಲಿ ಬಿಡವ.
ಅಯ್ಯೋ, ಚೆನ್ನಾಗಿರ್ಲಿ ಕಣಪ್ಪ, ನಾನು ಬೇಡ ಅಂದನ್ಲ ಮಗ, ಚೆನ್ನಾಗಿರ್ಲಿ, ನೀನು ಚೆನ್ನಾಗಿರು. ಹಾಳಾದ ಮುಂಡೆ ಇಂಥ ಅಣ್ಣ ತಂಗಿಯ ನಾನು ದೂರ ಮಾಡಕ್ಕೆ ನೋಡಿದೆ, ಅದಕ್ಕೆ ದೇವ್ರು ನಂಗೆ ಸರಿಯಾಗಿ ಶಿಕ್ಷೆ ಕೊಟ್ಟ. ಶಿಕ್ಷೆ ಸರಿಯಾಗಿ ಅನುಭವಿಸ್ತೇವೆ ನಾನು ನಾನು ಮಾಡಿದ ಕರ್ಮಕ್ಕೆ. ಹೆಂಗೋ ನೀವು ಮಾತ್ರ ಮಗ, ನಾನು ಇರಲಿ ಸಾಯ್ಲಿ, ಅವೆಣ್ಣ ಕೈ ಬಿಡ್ಬಿಡಕ್ಕಲ್ಲ ಮಗ. ನಿನ್ಗಾರು ಅಷ್ಟೇ ಕನಕ ಹೇಳೋದು ನಾನು. ಅಯ್ಯೋ, ಯಾಕೆ ಸತ್ತಿಲೇ? ಅದಕ್ಕೆ ಹಂಗಂದು ನೀನು ಸುಮ್ ಕುತ್ಕೋ. ಸಾಯ್ತೀನಿ ಗೀತೀನಿ ಅಂತ ಇವೆಲ್ಲ ಮಾತ್ಕೊಂಡು ಬರಬಾರ್ದು, ಸುಮ್ಮನಿರು. ಆಯ್ತಾ, ಇಲ್ಲಿರು, ಇಲ್ಲಿರಕ್ಕೆ ಮನ್ಸು ಒಪ್ಲಿಲ್ವಾ ನಿನ್ಗೆ ಎಲ್ಲಿ ಇಷ್ಟ ಬರ್ತದೆ ಅಲ್ಲಿರು. ಯಾಕೆ ತಲೆಗೆಡ್ಸ್ಕೊಂಡು ನೀನು? ನಾನಂತ ಕರ್ಮಗೇಡಿ ಇರಬೇಡ್ದು ಕನಕ. ಇಷ್ಟು ದಿವಸ ನಿನ್ನ ಮಗನ್ನು ನೀನು ದೂರ ಮಾಡಿದ್ಕೆ ಇವತ್ತು ನಾನು ಹೆಂಗೆ ನನ್ನ ಮಗಳಿಂದ ದೂರ ಆಗಿ ನರ್ಕ ಅನ್ಭವಿಸ್ತೇನೆ ನೋಡಿ. ಬತ್ತೇನೆ ಇಲ್ಲ ಕನಕ, ಬರೋಕ್ಕೆ ಇಲ್ಲ ಕನಕ. ಕರೆದ್ರುವೆ ನಾನು ಹೋದ್ರು ಅವತ್ತು ಒಂದು ದಿವಸ ಅಂದ್ಬಿಟ್ಲು ಅಂದ್ಬಿಟ್ಟು ನಾನು ಅವತ್ತಿಂದ ಹೋಗುವಿಲ್ಲ.
ಈಗ ನಿನ್ನ ಮಗಿನ ದೂರ ಮಾಡಿಬಿಟ್ಟು ನಿನ್ನ ಎಷ್ಟು ನೋವು ಕೊಟ್ಟಿದ್ನೋ ಅಷ್ಟನ್ನೇ ಅನ್ಭವಿಸ್ತಾ ಕುಂತೀನಿ ನಾನುವೇ. ಈಗ ಮಗ ಹೆಚ್ಚು ಎತ್ತು ತಾಯಿಗಿಂತ ಹೆಚ್ಚಾಗಿ ನೋಡ್ಕೊತಿದ್ದ ನನ್ನ ಮಗ, ಅವನು ದೂರ ಮಾಡ್ಕೊಂಡಂಗೆ ಆಯ್ತು. ನಾನು ಕೇಳು ಕೇಳಿಬೇಕಾರೆ ಇವ್ರ ಕೈ ಎಷ್ಟು ಸತಿ ಹೇಳ್ಕೊಂಡು ಹತ್ತಿದ್ದೆ ನಾನು ಅಂತ. ಮಗಂದ ಅಮ್ಮಯ್ಯಕಲ್ಲ ನಂದು ಹೆಂಗಾರೆ ಅಲ್ಲಿ ನಾನು ಇವತ್ತಿದ್ದ ನಾಳೆಗೆ ಸಾಯೋಳು, ಹೆಣ್ಣನ್ ಮಾತ್ರ ಕೈ ಬಿಡಬೇಡ.
ಕೈ ಬಿಡಕ್ಕೆ ಹೋಗಿದ್ದ ನನ್ನ ಮಗ, ಸುಮ್ ಕೂತ್ಕೋ. ಅವನಿಗೂ ಗೊತ್ತು ಕತೆ, ತಂಗಿ ಮೇಲೆ ಪ್ರಾಣನ ಇಟ್ಕೊಂಡವನೆ. ಅದೇನು ಹುಚ್ಚು ಬಂದಳಂಗೆ ಮಾತಾಡ್ಬೇಡ, ಎಲ್ಲ ಸರಿ ಆಯ್ತದೆ, ಸುಮ್ ಕೂತ್ಕಲ್ಲ ನೀನು, ತಲೆಗೆಡ್ಸ್ಬೇಡ ನೀನು. ಸತ್ತಾಳಂತೆ ಸತ್ತಾಳು, ಎಂತ ಸತ್ತಾಳ ಕಣೆ, ಸುಮ್ಮನಿರು.
ಹೆಂಗಾರೆ ಅಲ್ಲಿ ಮೊದಲು ಹೊಲಗಳು ಬಿಡ್ಸ್ಕೊಬಿಡಿ ನಿಮ್ದು ಅಮ್ಮಯ್ಯ, ನನಗಂತೂ ಮನ್ಸಿಗೆ ನೆಮ್ಮದಿ ಇಲ್ಲ. ಆಯ್ತು ಬಿಡು, ನಾಳೆ ಕೊಟ್ಟು ಕಳಿಸ್ತೀನಂತೆ ದುಡ್ಡ. ತಗೊಂಡೋಗಿ ನಾನು ಬರ್ತೀನಿ, ತಗೊಂಡೋಗಿ ಪಟೇಲಪ್ಪರ್ಗೆ ಅದೇನು ತೀರ್ಸ್ಬಿಟ್ಟು ಬರೋಕಾಯ್ತದೆ ನಡಿ. ಅದಕ್ಕೆ ತಲೆಗೆಡ್ಸ್ಕೋಬೇಕು. ಬೇಕಾದ್ರೆ ಮುಂದಿನ ವರ್ಷಕ್ಕೆ ಗಿಲವು ಪಲ ಮಾಡಿಸ್ಕೊಂಡ್ರೆ ಆಯ್ತು ಮನೆಗೆ, ಈಗೇನು ಆತರ ಆಗಿಲ್ಲ. ಅಯ್ಯೋ ಮಾಡಿಸ್ಕೊಳ್ಳಿರಿ ಸುಮ್ಕಿರಿ, ತಲಾಕೇನೀಗ ಏನೋ ರಿಸು ಮದುವೆ ಮಾಡ್ಬೇಕಾ ಈಗಲೇ? <laughs> ಹಂಗ್ತಾನೆ ಆಯ್ತು, ತಲಾಕ್ ಮಾಡಿಸ್ಕೊಳ್ಳೋದು ಏನಂತೆ, ಜಮೀನು ಹೋದ್ರೆ ಸಂಪಾದನೆ ಮಾಡೋದಾದ, ಇವತ್ತು ಒಂದು ಕುಂಟೆ ತಗೊಳಕದ ಜಮೀನ. ಓಲ ಮಗ ಏನೋ ತಗೊಬರಗು.
ವಡೆ ಕಾಳು ಉನೆ ಕಾಳೆ ವಡೆ ಮಾಡಕ್ಕೆ ಅನ್ಬಿಟ್ಟು.
ಉಣಿ ಹಾಕಿದಾಳ, ಎಣ್ಣೆ ಗಿಣ್ಣೆ ತಂದು ಕೊಟ್ಟಿದೀಯ?
ಇಲ್ಲ ತತ್ತೀನಿ ಹೋಗಿ, ಅದೇನೋ ಎಣ್ಣೆ ಬೇಕು ಅಂತವಳೆ.
ಈರುಳ್ಳಿ ಒಂದು ನಾಲ್ಕೇನು ಹಾಕಿದ್ದ ನೋಡು, ಕೇಳ್ಕೊಂಡು ಹೋಗಿ ತಗೋಬ.
ಹ್ಞೂ ಸರಿ ಕಣವ, ಆಯಿತು ತಗೊಬತ್ತೀನಿ.
ಇನ್ನೇನ್ರಪ್ಪ ಎಲ್ಲರೂ ಚೆನ್ನಾಗಿದ್ದೀರಾ? ವೀಡಿಯೋಗಳು ಹೆಂಗೆ ಅನಿಸ್ತಿದವು, ಬೋರ್ ಆಯ್ತದ ಹೆಂಗೆ? ಅದಕ್ಕೆ ಈ ವಿಡಿಯೋಗಳ ಸ್ಟಾಪ್ ಮಾಡೋದ ಅಂತ ಅನ್ಕೊಂಡು ಇನ್ನೇನು ಅದಕ್ಕೆ ಮುಗಿಸ್ಬಿಡೋದ ಅಂತ. ಅದಕ್ಕೆ ಬೇಡ ಈಗಲೇ ಮುಗಿಸೋದು, ಇದನ್ನೇ ಮುಂದುವರೆದ ಭಾಗ ಅಂದರೆ ರೀಸಾ ಇವರೆಲ್ಲವ ದೊಡ್ಡವರದಂಗೆ ಒಂದು ಹತ್ತು ವರ್ಷ ಮುಂದಕ್ಕೆ ಹಾಕ್ಬಿಟ್ರೆ ಎಲ್ಲ ದೊಡ್ಡ ದೊಡ್ಡವರಾಗಿ ಅವ್ರ ಸ್ಟೋರಿ ನೋಡ್ಬೋದು ಅಲ್ವರ? ಅದಕ್ಕೆ ಹೆಂಗೆ ಮಾಡೋದ ಅನ್ಕೋತೇವಿ, ಹೆಂಗೆ ಅಂತ ನಿಮ್ಮ ಮನೆ ಅಭಿಪ್ರಾಯ ತಿಳಿಸಿ. ಇದೇ ಸ್ಟೋರಿ ಅಂದರೆ ಮುಂದುವರೆದ ಭಾಗ ಅಂದರೆ ಮಾಮೂಲಿ ಐಕ್ಳು ಮಕ್ಳುಗಳು ಈಗ ಮುದ್ಲಕ್ಷ್ಮಿ ಮಗಳು ಉದ್ದಾಗೋದು, ಆಮೇಲಿಂದ ಇದು ನಮ್ಮ ಸೌಭಾಗ್ಯದ ಮಗಳು, ಸೌಭಾಗ್ಯ ಮಗ, ಆಮೇಲಿಂದ ಇದು ನಮ್ಮ ರಿಸಾ ಎಲ್ಲ ದೊಡ್ಡವರ ಸ್ಟೋರಿ ಅವ್ರದ್ದು ಚೆನ್ನಾಗಿರ್ತದೆ ಅನ್ಕೊಂಡು ಹಂಗೆ ಮುಂದುವರ್ಸೋದಂತ ಮಾಡ್ತೇವೆ. ಹೆಂಗೆ ಮಾಡೋದು, ಇದೇ ಸ್ಟೋರಿ ಇಲ್ಲ, ಇಲ್ಲಾಂದ್ರೆ ಮುಗಿಸೇಬಿಟ್ಟು ಹೊಸ ಸ್ಟೋರಿ ಶುರು ಮಾಡ್ಬೇಕಾ ಹೆಂಗೆ ಅಂದ್ಬಿಟ್ಟು ದಯವಿಟ್ಟು ನೀವು ನಿಮ್ಮ ಅನಿಸಿಕೆಗಳು ತಿಳಿಸ್ರಪ್ಪ. ಸರಿರಪ್ಪ. ಹಂಗೆ ಹಳ್ಳಿ ಸೊಬಗು ಬ್ಲಾಗ್ ಚಾನಲಲ್ಲಿ ಹೊಸ್ದಾಗಿ ಎರಡು ಕನಸು ಅಂದ್ಬಿಟ್ಟು ವೀಡಿಯೋ ಶುರುವಾಗೈತೆ, ಅದನ್ನು ಹೋಗಿ ನೋಡಿ, ಚೆನ್ನಾಗದೆ, ಭಾಳ ಚೆನ್ನಾಗಿ ಬರ್ತದೆ. ನೀವು ನೋಡಿ ಆಶೀರ್ವಾದ ಮಾಡ್ರಪ್ಪ. ಬರೋಣ ಮತ್ತೆ, ನಮಸ್ಕಾರ.